ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳ ಉಚ್ಚಾರಣೆ. ಹಿಂದಿನ ವಿಡಿಯೋಗಳಲ್ಲಿ ವ್ಯೂವರ್ಸ್ ಪ್ರಶ್ನೆಗೆ ಉತ್ತರಿಸುತ್ತಾ ಅನುಸ್ವಾರದ ಪದಗಳ ಬಗ್ಗೆ ಹೇಳಿದ್ದೆ. ಅದನ್ನು ಯಾವಾಗ ಬರೀಬೇಕು, ಹಾಗೆ ಹೇಗೆ ಉಚ್ಚಾರ ಮಾಡೋದು ಅನ್ನೋದ್ರ ಬಗ್ಗೆ. ನಂತರ ಸಜಾತಿ ಒತ್ತಕ್ಷರಗಳನ್ನು ಹೇಗೆ ಬರೆಯುವುದು ಹಾಗೆ ಓದುವುದು ಹೇಗೆ ಅನ್ನೋದ್ರ ಬಗ್ಗೆ ಮಾಡಿದ್ವಿ. ಇವತ್ತು ವಿಜಾತಿ ಒತ್ತಕ್ಷರಗಳನ್ನು ಬರೆಯುವುದು ಮತ್ತು ಓದುವುದು ಹೇಗೆ ಅನ್ನೋದನ್ನು ನೋಡೋಣ. ಹಾಗೆ ಕನ್ನಡವನ್ನು ಹೊಸದಾಗಿ ಕಲಿತಾ ಇರೋರು ಹಾಗೆ ಇಂಗ್ಲೀಷನ್ನು ಹೊಸದಾಗಿ ಕಲಿತಾ ಇರೋರಿಗೋಸ್ಕರ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಎಷ್ಟು ಪ್ಲೇಲಿಸ್ಟ್ ಇದೆ. ಕನ್ನಡದವರು Kannada reading and writing class ಅನ್ನೋ ಒಂದು ಪ್ಲೇಲಿಸ್ಟ್ ಇದೆ, ಅದರಲ್ಲಿ ನೋಡಿ. ಹಾಗೆ ಇಷ್ಟಿದೆ ನೋಡಿ, ನಿಮಗೆ ಯಾವ ವಿಷಯದ ಬಗ್ಗೆ ವಿಡಿಯೋಗಳು ಬೇಕಾಗಿದೆಯೋ ಅವುಗಳೆಲ್ಲವೂ ಇದರಲ್ಲಿ ಲಭ್ಯ. ಈಗ ಸಜಾತಿ ಒತ್ತಕ್ಷರಗಳು ಅಂತಂದರೆ ನಾವು ಯಾವ ವ್ಯಂಜನವನ್ನು ಬರೆದಿರ್ತೇವೋ ಅದೇ ವ್ಯಂಜನದ ತಲಕಟ್ಟಿಲ್ಲದೆ ಬರೆಯುವ ಒತ್ತಕ್ಷರಕ್ಕೆ ಸಜಾತಿಯ ಒತ್ತಕ್ಷರಗಳು ಅಂತ ಹೇಳಿದ್ದೆ. ಅಂದರೆ ಈಗ ಡಗೆ ಡ ಒತ್ತಕ್ಷರವಾಗಿ ಬರೆಯೋದು, ಹಾಗೆ ದಗೆ ದ, ಕಗೆ ಕ, ಚಗೆ ಚ, ಆ ಥರ ಬರೆದ್ರೆ ಅದನ್ನು ಸಜಾತಿ ಒತ್ತಕ್ಷರ ಪದಗಳು. ಈಗ ವಿಜಾತಿಯ ಒತ್ತಕ್ಷರಗಳು ಅಂತಂದರೆ ಈಗ ಇದು ಸಜಾತಿಯ, ಈಗ ಸಗೆ ಸ ಒತ್ತು ಬರೆದಿದ್ದೇವೆ, ಇದು ಸಜಾತೀಯ ಆಯಿತು. ಈಗ ವಿಜಾತೀಯ ಅಂತಂದರೆ ನೋಡಿ, ಈಗ ಸ ಇದೆ, ಅದಕ್ಕೆ ನ ಒತ್ತು, ಸ್ನಾನ, ಒಂದು ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರವನ್ನು ಬರೆಯೋದು. ಹಾಗೆ ವ್ಯಕ್ತಿತ್ವ, ಇದು ವಗೆ ಯ, ಕೀಗೆ ತ ಒತ್ತಕ್ಷರ, ಹಾಗೆ ತಗೆ ವ ಒತ್ತಕ್ಷರ ಇದೆ. ಇಲ್ಲಿ ಇದು ಏನಾಯಿತು? ವಿಜಾತೀಯ. ಹಾಗೆ ಇಲ್ಲಿ ಕೂಡ ದೈತ್ಯ, ತಗೆ ಯ ಒತ್ತು, ಇದು ವಿಜಾತಿಯ ಒತ್ತಕ್ಷರ. ಹಾಗೆ ಜಾಡ್ಯ ಅಂದರೆ ಒಂದು ಅಕ್ಷರಕ್ಕೆ ಬೇರೆ ಒತ್ತಕ್ಷರವನ್ನು ಬರೆದ್ರೆ ಅದನ್ನು ವಿಜಾತೀಯ. ಈಗ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಈಗ ಉದಾಹರಣೆಗೆ ಅಕ್ಕ ಅಂತ ಬರಿತೇವೆ ಅಂತ ಇಟ್ಕೊಳ್ಳಿ, ಆಯಿತಾ? ಅಕ್ಕ, ಇದು ಏನಾಯಿತು? ಕಗೆ ಕ ಒತ್ತಾಯಿತು, ಸಜಾತೀಯ. ಅದನ್ನೇ ನಾವು ವಿಜಾತೀಯ ಮಾಡಬೇಕಾದ್ರೆ ಬೇರೆ ಪದವನ್ನು ಬರೆದು ನೋಡೋಣ. ನೋಡಿ, ಈಗ ಮುಕ್ತ, ಮು, ಇದು ಕ, ಕಗೆ ತ ಒತ್ತು ಕೊಟ್ಟಿದ್ದೀವಿ. ಇಲ್ಲಿ ಕಗೆ ಬದಲಾಗಿ ಬೇರೆ ಅಕ್ಷರದ ಒತ್ತಕ್ಷರ ಬಂದಿದೆ, ಇದು ವಿಜಾತೀಯ. ಹಾಗೆ ಇನ್ನೊಂದು ಸೂಕ್ತ, ಸೂಕ್ತ, ಸ ಕಗೆ ತ ಒತ್ತು, ಸೂಕ್ತ. ಇನ್ನೊಂದು ಪದ ಸಂಗ್ರಹ, ಇಲ್ಲಿ ಏನಾಯಿತು? ಗಗೆ ಗ ಒತ್ತಿಲ್ಲ, ಸಂಗ್ರಹ, ಗಗೆ ರ ಒತ್ತು, ಇದು ಕೂಡ ವಿಜಾತೀಯ ಒತ್ತಕ್ಷರ. ಮತ್ತೊಂದು ಬರೆಯೋದಾದರೆ ತಪ್ಪು, ತ ಪು, ಇಲ್ಲಿ ಪಗೆ ಪ ಒತ್ತಿದೆ, ಇದು ಸಜಾತೀಯ ಆಯಿತು. ಅದನ್ನೇ ನೀವು ಬೇರೆ ಬರೀಬೇಕು ಅಂತಂದರೆ ತೃಪ್ತಿ ಬರೆಯೋಣ. ತೃಪ್ತಿ, ತೃ ತಿ, ಪಿಗೆ ತ ಒತ್ತು, ತೃಪ್ತಿ, ತಗೆ ರು ಒತ್ತು. ವಿಶ್ವಾಸ, ವಿ ಶ, ಇದು ಬೇರೆ ಅಕ್ಷರ, ಇದು ಬೇರೆ ಅಕ್ಷರ, ಸ, ವಿಶ್ವಾಸ. ದುಷ್ಟ, ಇದು ದು ಷ್ಟ. ಇದನ್ನು ಹೇಗೆ ಉಚ್ಚರಿಸಬೇಕು ಅಂತ ಕೂಡ ಕೇಳ್ತಾರೆ. ಮೊದಲನೇದಾಗಿ ನಾವು ಯಾವ ಅಕ್ಷರನ ಉಚ್ಚಾರ ಮಾಡ್ತೇವೆ? ಇಲ್ಲಿ ದು ಆದ ನಂತರ ಇದು ಒತ್ತಕ್ಷರವನ್ನು ಉಚ್ಚರಿಸುವಾಗ ಶ ಮೊದಲನ್ನು ನಾವು ಉಚ್ಚಾರ ಮಾಡ್ತೀವಿ. ಆಗ ಶನ ಪೂರ್ಣ ಅಕ್ಷರ ಬರೀಬೇಕು, ನಂತರ ಅದರ ಒತ್ತಕ್ಷರವನ್ನು ಇಲ್ಲಿ ನಾವು ಯಾವುದನ್ನು ಉಚ್ಚಾರ ಮಾಡ್ತೀವಿ ಅದನ್ನು ಬರಬೇಕು, ದುಷ್ಟ. ನಂತರ ಇಲ್ಲಿ ಓದುವಾಗ ಅ ಅಂತ ಬಂದಿರೋದ್ರಿಂದ ನೀವು ಇಲ್ಲಿ ತಲೆಕಟ್ಟು ಕೊಡಬೇಕು. ಅದನ್ನೇ ನೀವು ದೃಷ್ಟಿ ಅಂತ ಬರಿಬೇಕಾದ್ರೆ ನೋಡಿ ಇಲ್ಲಿ ದೃಷ್ಟಿ ಅಂತ ಬರಿಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲೇ ಇದೆ ಪಿ. ಇಲ್ಲಿ ನಾವು ದೃಪ್ತಿ, ಈ ಉಚ್ಚಾರ ಕೊನೆಗೆ ಉ ವಿ ಈ ಉಚ್ಚಾರ ಬಂತು, ಆದ್ದರಿಂದ ಇದು ತೃಪ್ತಿ. ಈಗ ದೃಷ್ಟಿ ಹೇಳಿದೆ ಅಲ್ವ, ಅದು ನೋಡಿ ದೃ ಷ್ಟಿ, ಇಲ್ಲಿ ಕೊನೆಯಲ್ಲಿ ಅ ಉಚ್ಚಾರ ಬಂದಿದ್ದು ದುಷ್ಟ, ಆದ್ದರಿಂದ ತಲಕಟ್ಟು. ಇಲ್ಲಿ ದೃಷ್ಟಿ ಈ ಹೇಳ್ತಾ ಇದ್ದೀವಿ, ಕೊನೆಗೆ ಈ ಸ್ವರ ಉಚ್ಚಾರ ಇರೋದ್ರಿಂದ ಇಲ್ಲಿ ಗುಡಿಸು ಕೊಡಬೇಕು. ಇಲ್ಲಿ ಹೆಚ್ಚು, ಹೇ ಚು, ಏನಾಯಿತು? ಇದು ಸಜಾತಿ ಆಯಿತು. ಚಗೆ ಚ ಒತ್ತಿದೆ, ಅದೇ ಇಲ್ಲಿ ಕೊಂಬಿದೆ, ಅದರಿಂದ ಹೆಚ್ಚು ಅಂತ ಹೇಳ್ತಿದ್ದೀವಿ. ಚ ಅಂತ ಫಸ್ಟ್ ಮೊದಲನೇ ಉಚ್ಚಾರ ಚ, ಅದರ ನಂತರ ಅದಕ್ಕೆ ಚ ಒತ್ತು, ಇಲ್ಲಿ ಕೊಂಬು ಕೊಟ್ಟಿರೋದ್ರಿಂದ ಅದನ್ನು ಓ ಹೆಚ್ಚು, ಅದರಿಂದ ತಲೆಕಟ್ಟು ಮತ್ತು ಕೊಂಬರು. ಕೊನೆಯಲ್ಲಿ ಯಾವ ಸ್ವರ ಉಚ್ಚಾರ ಇದೆಯೋ ಅದನ್ನೇ ಇಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ಅಪೇಕ್ಷೆ, ಅ ಪೇ ಕ್ಷೆ, ಇಲ್ಲಿ ಮತ್ತೆ ಏನಾಯಿತು? ಉಚ್ಚಾರ ಕೊನೆಗೆ ಎ, ಸ್ವರ ಉಚ್ಚಾರ ಎ, ಇಲ್ಲಿ ಅಪೇಕ್ಷೆ, ಆದ್ದರಿಂದ ಇಲ್ಲಿ ನಾವು ಶ ಒತ್ತು ಕೊಟ್ಟ ನಂತರ ಇಲ್ಲಿ ಏತ್ವ ಕೊಡಬೇಕು. ಅಪೇಕ್ಷೆ, ಇಲ್ಲಿ ಯಾವುದನ್ನು ನಾವು ಉಚ್ಚಾರ ಮಾಡ್ತೀವಿ ಸ್ವರ ಉಚ್ಚಾರ, ಅದನ್ನೇ ಆ ಅಕ್ಷರಕ್ಕೆ ಬರಿಬೇಕು. ಹಾಗೆ ಇಲ್ಲಿ ಮತ್ತೊಂದು ಪದ ಕಣ್ಣು, ಕ ಕಣ್ಣು, ಇದು ಮತ್ತೆ ಏನಾಯಿತು? ಸಜಾತೀಯ. ಇದನ್ನೇ ಮತ್ತೆ ಸಜಾತಿಯ ಪದವನ್ನು ಬರೆಯುವಾಗ ಇಲ್ಲಿ ಕಣ್ಣೊಳು, ನೋಡಿ ಈಗ ಕಣ್ಣೊಳು ಅಂತ ಬರೆಯುವಾಗ ಇಲ್ಲಿ ಏನಾಯಿತು? ಓ ಉಚ್ಚಾರ ಬಂತು. ಆದ್ದರಿಂದ ಇದು ಸಜಾತಿಯಾಗಲಿ ವಿಜಾತಿಯಾಗಲಿ ನಾವು ಈ ಉಚ್ಚಾರವನ್ನು ನೋಡಬೇಕಾಗುತ್ತೆ. ಇಲ್ಲಿ ವಿಜಾತೀಯ ಇತ್ತು, ಎ ಉಚ್ಚಾರ ಇತ್ತು, ಅದರಿಂದ ಏತ್ವ ಕೊಟ್ಟು. ಇಲ್ಲಿ ಸಜಾತೀಯ ಇದೆ, ಓ ಉಚ್ಚಾರ ಇದೆ, ಆದ್ದರಿಂದ ಇದನ್ನು ಬರೆಯಬೇಕು. ಹಾಗೆ ಇದನ್ನು ಕೊಂಬಿನ ದೀರ್ಘ ಮತ್ತು ಏತ್ವ ಎರಡನ್ನು ಬರಬೇಕು. ಓ ಓ ಉಚ್ಚಾರ ಬರಬೇಕು, ಕಣ್ಣೊಳು.
ನಾನು ಈಗಾಗಲೇ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ Kannada ಕಠಿಣ ಪದಗಳು ಅಂತ ಮಾಡಿದ್ದೀನಿ. ಅದರಲ್ಲಿ ಸಜಾತಿಯ ವಿಜಾತಿ ಎಲ್ಲವೂ ಇದೆ. ಇದನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ನಿಮಗೆ ಮಕ್ಕಳಿಗೆ ಅರ್ಥ ಆಗಲಿ ಅಂಥೇಳಿ ವಿಜಾತಿಯ ಪದಗಳನ್ನು ಹೇಳ್ತೇನೆ, ಹಾಗೆ ಸ್ವಜಾತಿಯ ಕೂಡ ನೋಡೋಣ. ಈಗ ಇದನ್ನೆಲ್ಲ ಬರೆಯೋ ರೀತಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತಷ್ಟು ಉದಾಹರಣೆಗಳನ್ನು ನೋಡಿದರೆ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ಪ ಗೆ ರ ಒತ್ತು ಪ್ರ, ಸುಗೆ ತ ಒತ್ತು ಪ್ರಸ್ತುತ, ಪ್ರಸ್ತುತ. ಇಲ್ಲಿ ಪಾಗೆ ರ ಒತ್ತು ಪ್ರಾ, ಧಾಗೆ ಯ ಒತ್ತು ಪ್ರಾಧ್ಯಾಪಕ. ಹಾಗೆ ಇಲ್ಲಿ ಪ್ರಾಂಶುಪಾಲ, ಯಾಕೆಂತಂದರೆ ಇಲ್ಲಿ ಅನುಸ್ವರ ಇದೆ, ಪ್ರಾಂಶುಪಾಲ. ಮಾರ್ಗದರ್ಶಿ, ಇದು ಅರ್ಕವತ್ತು ಪದ. ಕೈಂಕರ್ಯ, ನೋಡಿ ಇಲ್ಲಿ ಪಠ್ಯಪುಸ್ತಕ, ಇದು ಪ ಠಗೆ ಯ ಒತ್ತು, ಇದು ವಿಜಾತೀಯ ಆಯಿತು. ಸಗೆ ತ ಒತ್ತು, ಇದು ಕೂಡ ವಿಜಾತೀಯ ಪಠ್ಯಪುಸ್ತಕ. ಹಾಗೆ ನಿವೃತ್ತ, ನಿವೃತ್ತ. ಸ್ನಾತಕೋತ್ತರ, ನೋಡಿ ಇಲ್ಲಿ ಸಾಗೆ ನಾವತ್ತು, ಇದು ಸಹ ವಿಜಾತೀಯ. ಹಾಗೆ ಅಧ್ಯಾಪಕ ಮತ್ತೊಮ್ಮೆ ಆಯಿತು. ಇದೇ ರೀತಿಯ ಪದಗಳನ್ನು ಬರೆದಿರುವಂಥ ಭಾಳಷ್ಟು ವಿಡಿಯೋಗಳಿದೆ. ಇದನ್ನೆಲ್ಲ ಮಕ್ಕಳು ನೋಡಿ, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅಂದರೆ ನಿಮಗೆ ಸುಲಭ ಆಗುತ್ತೆ. ಇವಿಷ್ಟು ವಿಜಾತಿಯ ಒತ್ತಕ್ಷರ ಪದಗಳಾಯಿತು. ಈಗ ಒಂದೇ ಅಕ್ಷರಕ್ಕೆ ಎರಡು ಒತ್ತಕ್ಷರಗಳು ಬಂದಾಗ ಹೇಗೆ ಓದುವುದು ಹಾಗೆ ಬರೆಯುವುದು ಅದನ್ನು ನೋಡೋಣ. ನೋಡಿ ಇಲ್ಲಿಗ ಸಂಸ್ಕೃತಿ, ಈಗ ಯಾಕೆ ಸ ಮೊದಲು ಸ, ಅದರ ನಂತರ ಕ ಉಚ್ಚಾರ, ಅದರ ನಂತರ ರು ಉಚ್ಚಾರ. ಸಂಸ್ಕೃತಿ ಬರೆಯುವಾಗ ಸಂ ಮೊದಲು ಏನು ಉಚ್ಚಾರ ಮಾಡ್ತಾಯಿದ್ದೀವಿ? ಸಂ. ಸ್ ಸ್ಕ್ರು ಅನ್ನುವಾಗ ಮೊದಲು ಉಚ್ಚಾರ ಸ, ನಂತರ ಕ ಉಚ್ಚಾರ, ಸ್ಕ ಆಯಿತು, ಸಂಸ್ಕ ಆಯಿತು. ಇದನ್ನೇ ನಾವು ಒಂದು ಪದ ಮಾಡೋದಾದರೆ ಸಂಸ್ಕರಣೆ ಅಥವಾ ಸಂಸ್ಕರಿಸು ಅಂತ ಮಾಡ್ಬೋದು. ಇದು ಏನಾಗುತ್ತೆ? ವಿಜಾತಿಯ ಒತ್ತಕ್ಷರ. ಇಲ್ಲಿ ಒಂದೇ ಅಕ್ಷರಕ್ಕೆ ಎರಡು ಒತ್ತಕ್ಷರಗಳನ್ನು ಬರೆಯುವಾಗ ಇದು ಸಂಸ್ಕೃತಿ. ಈಗ ರು ಒತ್ತು ಸಂಸ್ಕೃತಿ, ನಾವು ಏನು ಉಚ್ಚಾರ ಮಾಡ್ತೀವೋ ಅದನ್ನು ಬರಿತಾ ಹೋದರೆ ಆಯಿತು. ಈಗ ನೋಡಿ, ಇದೇನು? ತ, ತಗೆ ಪ ಒತ್ತು ಮತ್ತು ರ ಒತ್ತು, ತತ್ ಪ್ರಪಂಚಂ. ಇಲ್ಲಿ ಯಾಕೆ ಮೊದಲು ತ ಆದ ನಂತರ ಪ ಉಚ್ಚಾರ, ತತ್ ಪ, ತತ್ ಪ್ರ, ಪ ಅಂತ ಆದ ನಂತರ ರ ಉಚ್ಚಾರ ಬರೋದ್ರಿಂದ ತ ತತ್ ಪ, ಇದು ತತ್ಪ ಆಯಿತು. ತತ್ ಪ್ರ, ತತ್ಪ್ರ ಪಂಚಂ, ಪಂ ಚಂ, ತತ್ ಪ್ರಪಂಚಂ. ಹಾಗೆ ಇದೇನಾಯಿತು? ತ ತಗೆ ಸ ಒತ್ತೇನಾಯಿತು? ತತ್ಸ ನೀಗೆ ನ ಒತ್ತು, ತತ್ಸನ್ನಿಧಾನ ಸ್ಥಿತ.
ಇವು ವಿಜಾತಿಯ ಒತ್ತಕ್ಷರ ಪದ ಆಯಿತು. ತ ತತ್ಸ. ನಂತರ ಇಲ್ಲಿ ಉಚ್ಚಾರ ಅ, ತತ್ಸ, ಅ ಉಚ್ಚಾರದಿಂದ ತಲೆಕಟ್ಟು. ತತ್ಸನ್ನಿ ಒತ್ತಕ್ಷರ ಮಾಡಿ ಹೇಳ್ತದೆ, ಒತ್ತು ಕೊಟ್ಟು ಹೇಳ್ತದೆ. ಅದರಿಂದ ಧ ನ ಸ್ಥಿ, ಸ್ಥಿ ಇದು ಮಹಾಪ್ರಾಣಾಕ್ಷರ. ಇಲ್ಲಿ ಈ ಉಚ್ಚಾರ ಬರೋದ್ರಿಂದ ಗುಡಿಸು ತ, ತತ್ಸನ್ನಿಧಾನಸ್ಥಿತ. ಇಲ್ಲಿ ಶಾಸ್ತ್ರಿ, ಸ ಉಚ್ಚಾರ ಬರ್ತದೆ, ಶಾಸ್ ನಂತರ ತ್ರಿ, ತ ಮತ್ತು ರ ನಂತರ ಬರ್ತದೆ. ಅದರಿಂದ ಶಾ ಸ್ತ್ರೀ, ಸಿ ತ ಒತ್ತು ರ ಒತ್ತು, ಶಾಸ್ತ್ರಿ. ಲಕ್ಷ್ಮಣ, ಇಲ್ಲೇನಿದೆ ಲ ಕಗೆ ಶ ಒತ್ತು ನಂತರ ಮ ಒತ್ತು, ಲಕ್ಷ್ಮಣ ಲಕ್ಷ್ಮಣ. ಹೀಗೆ ಒಂದೊಂದಾಗಿ ಯಾವುದನ್ನು ಕೆಳಗಡೆ ಬರ್ತೀವೋ ಅದನ್ನು ನಂತರ ಓದಬೇಕು. ಈಗ ಬರೆಯುವಾಗ ನೀವು ಹೇಳ್ಕೊಂಡು ಬರೆಯೋದೇ. ನಾವು ಫಸ್ಟ್ ಏನು ಮಾಡ್ತೀವಿ, ಉಚ್ಚಾರ ಕ ಲಕ್ಕ ಕ್ಷ ಲಕ್ಷ ಆಯಿತು, ಲಕ್ಷ ಆಯಿತು. ಅದಾದ ನಂತರ ಮಾ ಒತ್ತು ಕೊಟ್ಟರೆ ಲಕ್ಷ್ಮ ನ ಲಕ್ಷ್ಮಣ. ಹಾಗೆ ಇದನ್ನೇನೋ ಓದಿ ರಾ ಇಲ್ಲಿ ಏನು ಬರಬೇಕು, ಈ ಉಚ್ಚಾರ ಬರಬೇಕು. ಗುಡಿಸುನೂ ಇದೆ ದೀರ್ಘನೂ ಇದೆ, ಅದರಿಂದ ಈ ಬರಬೇಕು. ರಾಷ್ಟ್ರೀಯತೆ, ಶ ಉಚ್ಚಾರ ಮೊದಲು, ಟ ನಂತರ ರ, ಅದರ ನಂತರ ರ, ರಾಷ್ಟ್ರೀಯತೆ. ರಾ ಷ್ಟ್ರೀ ಅದು ಅನ್ನೋ ಉಚ್ಚಾರ ಕೊಡೋದ್ರಿಂದ ಶಿ, ಹಾಗೆ ಟ ಒತ್ತು ರಾಷ್ಟ್ರೀ ಆಯಿತು, ರಾಷ್ಟ್ರೀ. ಈ ಉಚ್ಚಾರದಿಂದ ದೀರ್ಘ, ರಾಷ್ಟ್ರೀಯತೆ ರಾಷ್ಟ್ರೀಯತೆ. ಇವತ್ತಿಗೆ ಇಷ್ಟು ಸಾಕು, ಮಕ್ಕಳಿಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಒತ್ತಕ್ಷರ ಪದಗಳ ಬಗ್ಗೆ ಮತ್ತೆ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.